ಮಾಲೀಕರ ಏಜೆಂಟ್ ನರೇಂದ್ರ ಮೋದಿ ಡೌನ್ ಡೌನ್. ಮಾಲೀಕರ ಏಜೆಂಟ್ ಸಿದ್ದರಾಮಯ್ಯ ಡೌನ್ ಡೌನ್. ಮಾಲೀಕರ ಏಜೆಂಟ್ ಸಿದ್ದರಾಮಯ್ಯ ಡೌನ್ ಡೌನ್. ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ರೈತ ಕಾರ್ಮಿಕರೆಂದು ಗುಲಾಮರಲ್ಲ. ರೈತ ಕಾರ್ಮಿಕರೆಂದು ಗುಲಾಮರಲ್ಲ. ರೈತ ಕಾರ್ಮಿಕರೇ ಒಂದಾಗಿ. ರೈತ ಕಾರ್ಮಿಕರೇ ಒಂದಾಗಿ. ಇನ್ಕಿಲಾಬ್ ಜಿಂದಾಬಾದ್. ಇನ್ಕಿಲಾಬ್ ಜಿಂದಾಬಾದ್. ಜೆಸಿಟಿಯು ಜಿಂದಾಬಾದ್. ಕೇಂದ್ರ ಕಾರ್ಮಿಕ ಸಂಘಟನೆಗಳ ಐಕ್ಯತೆ ಚಿರಾಯವಾಗಲಿ. ಕೇಂದ್ರ ಕಾರ್ಮಿಕ ಸಂಘಟನೆಗಳ ಐಕ್ಯತೆ ಚಿರಾಯವಾಗಲಿ.
ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ಕಾರ್ಪೊರೇಟ್ ಉದ್ಯಮಪರ ನೀತಿಯ ವಿರುದ್ಧ ಕಾರ್ಮಿಕ ಸಂಘಟನೆಗಳು ಕರೆ ನೀಡಿದ್ದ ರಾಷ್ಟ್ರವ್ಯಾಪಿ ಮುಷ್ಕರಕ್ಕೆ ವ್ಯಾಪಕ ಬೆಂಬಲ ವ್ಯಕ್ತವಾಗಿದೆ.
সারা দেশ জুড়ে সাধারণ ধর্মঘট সফল করো। এই হলদিয়া বন্দরকে বাঁচাতে সাধারণ ধর্মঘট সফল করো। এই রাজ্যের পুরোপুরি দুর্নীতিগ্রস্ত সমস্ত চোরদের জেলে ভরতে 9 জুলাই সাধারণ ধর্মঘট সফল করো। সফল করুন, সফল করুন। এই অসংগঠিত সংগঠিত শ্রমিকদের অর্জিত অধিকার বুঝে নেওয়ার জন্য 9 জুলাই সারা দেশ জুড়ে সাধারণ ধর্মঘট সফল করো। সফল করুন, সফল করুন। ইনকলাব জিন্দাবাদ। সাম্প্রদায়িকতা দাঙ্গার বিরুদ্ধে 9 জুলাই সারা দেশ জুড়ে সাধারণ ধর্মঘট সফল করো। সফল করুন, সফল করুন।
ಕರ್ನಾಟಕದಲ್ಲೂ ಮುಷ್ಕರಕ್ಕೆ ರೈತರು, ಕಾರ್ಮಿಕರು ವ್ಯಾಪಕವಾಗಿ ಸ್ಪಂದಿಸಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಸಾವಿರಾರು ಕಾರ್ಮಿಕರು ಕೆಲಸವನ್ನು ಸ್ಥಗಿತಗೊಳಿಸಿ ಮುಷ್ಕರದಲ್ಲಿ ಭಾಗಿಯಾಗಿದ್ದರು.
ಕಾರ್ಮಿಕರನ್ನು ಬಂಧಿಸಿರುವ ಸರ್ಕಾರಕ್ಕೆ ಧಿಕ್ಕಾರ. ಕೈಗಾರಿಕಾ ಪ್ರದೇಶದಲ್ಲಿರ್ತಕ್ಕಂಥ ಸಿಂಧೂರ್ ಕಾರ್ಖಾನೆಯಲ್ಲಿ ಸಂಘ ಮಾಡಿದ್ರು ಅಂತ ಹೇಳಿ 5 ಜನ ಕಾರ್ಮಿಕರನ್ನ ನಿಯೋಜನೆ ಹೆಸರಲ್ಲಿ ಹಾವೇರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇದನ್ನ ಕೇಳಕ್ ಹೋದ್ರೆ ನೀವು ಸಂಘ ಬಿಟ್ಟು ಬನ್ನಿ ಅಥವಾ ನೀವು ಸಂಘದಿಂದ ಆಚೆ ಹೋದ್ರೆ ನಿಮ್ಗೆ ಕೆಲಸ ಕಾಣ್ತೀವಿ ಅಂತಾರೆ. ಇಂತಹ ಅವೈಜ್ಞಾನಿಕ ನೀತಿಗಳಿಗೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತೇನು ಇಡೀ ರಾಷ್ಟ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮುಷ್ಕರ ಏನಿದೆ, ಈ ಮುಷ್ಕರದಲ್ಲಿ ಪ್ರತಿಯೊಂದು ಪಾಲ್ಗೊಂಡು ಇವತ್ತು ಈ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕಾಗಿದೆ. ಇವತ್ತು ದುಡಿಯುವಂತ ಕಾರ್ಮಿಕರು, ರೈತರು ಈ ಕಾಯ್ದೆಯನ್ನ
ಹೊಸ ಕಾರ್ಮಿಕ ಸಂಹಿತೆಯು ಕಾರ್ಮಿಕರ ಹಕ್ಕುಗಳನ್ನು ದುರ್ಬಲಗೊಳಿಸುತ್ತವೆ, ಕೆಲಸದ ಸಮಯ ಹೆಚ್ಚಿಸುತ್ತವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಕಾರ್ಮಿಕರು ಕನಿಷ್ಠ ವೇತನಕ್ಕೆ ಆಗ್ರಹಿಸಿದರು.
ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು 8 ಗಂಟೆಯಿಂದ 12 ಗಂಟೆ ಕೆಲಸ ಮಾಡಲಿಕ್ಕೆ ಹೊರಟಿದೆ. ಅದನ್ನು ಕೂಡಲೇ ಹಿಂಪಡಿಬೇಕು. 4 ಕಾರ್ಮಿಕ ಸಂಹಿತೆಗಳ ಮೂಲಕ ಒಂದು ನವೀನ ಗುಲಾಮ್ತನ ಮಾಡಲಿಕ್ಕೆ ಏನು ಹೊರಡ್ತಾ ಇದೆ, ಆ 4 ಸಂಹಿತೆಗಳನ್ನು ವಾಪಸ್ ತಗೊಳ್ಬೇಕು. ಮಹಿಳೆಯರನ್ನ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿಸ್ಬೇಕು ಅಂತೇಳಿ ಏನು ಪ್ರಯತ್ನ ಮಾಡ್ತಾರೆ ಅದನ್ನು ಹಿಮ್ಮೆಟ್ಟಿಸಬೇಕು. ಬಲವಂತದ ಭೂಸ್ವಾಧೀನವನ್ನು ಮಾಡಿ ರೈತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡ್ತಾರೆ, ಇದನ್ನು ವಾಪಸ್ ಮಾಡಬೇಕು. ಅದೇ ರೀತಿ ಎಲ್ಲ ಸಾರ್ವಜನಿಕ ಉದ್ದಿಮೆಗಳನ್ನು ಬಲಪಡಿಸಬೇಕು, ಖಾಸಗೀಕರಣ ಹಿಂದೆ ಹೋಗಬೇಕು, ಒಂದು ಕನಿಷ್ಠ ಕೂಲಿ ಬರಬೇಕು ದೇಶಾದ್ಯಂತ ಅಂತೇಳಿ ನಾವು ಹಲವು ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ.
ಈಗ ಇವತ್ತು ಬಹುತೇಕ ಮೀಡಿಯಾಗಳು ಭಾರತ್ ಬಂದ್ ಭಾರತ್ ಬಂದ್ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಮುಷ್ಕರಕ್ಕೂ ಮತ್ತು ಬಂದ್ಗೆ ವ್ಯತ್ಯಾಸ ಇಲ್ಲದೆ ಆ ರೀತಿ ಹೇಳ್ತಾ ಇದ್ದಾರೆ ಅಥವಾ ಅಂತ?
ಖಂಡಿತವಾಗ್ಲೂ ಇವತ್ತೆಲ್ಲ ಮೀಡಿಯಾಗಳು ಕೆಲವು ಹೊರತುಪಡಿಸಿ ಎಲ್ಲ ನರೇಂದ್ರ ಮೋದಿಗಳ ಗೋಧಿ ಮೀಡಿಯಾ ಆಗಿದೆ. ಕಾರ್ಮಿಕರನ್ನ ವ್ಯವಸ್ಥಿತವಾಗಿ ಇದು ಸೋಲಾಗಿದೆ ಅಂತೇಳಿ ತೋರಿಸ್ಲಿಕ್ಕೋಸ್ಕರ ಬಂದ್ ಅಂತ ಹೇಳ್ತಾ ಇದ್ದಾರೆ. ಇದು ಬಂದಲ್ಲ, ಮುಷ್ಕರ. ಯಾಕೆಂದರೆ ಈಗಾಗಲೇ ಒಬ್ಬರು ಮುಖಂಡರು ಹೇಳ್ತಾ ಇದ್ರು, ದೇಶದಲ್ಲಿ 60,000 ಕೋಟಿ ರೂಪಾಯಿ ಒಂದು ದಿನಕ್ಕೆ ಕಾರ್ಮಿಕರು ಮೌಲ್ಯವನ್ನು ಉತ್ಪಾದನೆ ಮಾಡ್ತಾರೆ. ಮುಷ್ಕರ ಮಾಡಿದಾಗ 60,000 ಕೋಟಿ ರೂಪಾಯಿ ಇವತ್ತು ನಷ್ಟ ಅಂತೇಳಿ ಹೇಳಿದಾಗ ಅಷ್ಟೊಂದು ಆರ್ಥಿಕತೆಗೆ ಒಂದು ಹೊಡೆತ ಬಿದ್ದಿದೆ. ಬಂದ್ಗಿಂತ ಪರಿಣಾಮಕಾರಿಯಾಗಿ ಇವತ್ತು ಮುಷ್ಕರ ಆಗಿದೆ. ಇದು ವಿಫಲ ಅಂತ ತೋರಿಸ್ಲಿಕ್ಕೋಸ್ಕರ ಕಾರ್ಮಿಕರನ್ನ ಅಧೈರ್ಯಗೊಳಿಸೋಕ್ಕೋಸ್ಕರ ಮಾಡ್ತಾ ಇರೋದು. ಅದರಿಂದ ಯಾವುದೇ ಕಾರ್ಮಿಕರು ವಿಚಲಿತರಾಗಿಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ದೇವನಹಳ್ಳಿಯ ಚನ್ನರಾಯಪಟ್ಟಣದಲ್ಲಿ ಸುಮಾರು 1700ಕ್ಕೂ ಹೆಚ್ಚು ಎಕರೆ ಭೂಮಿಯನ್ನು ಬಲವಂತವಾಗಿ ಸ್ವಾಧೀನ ಮಾಡ್ಕೊಂಡಿದ್ದಾರೆ. ಶಾಪ್ಸ್ ಅಂಡ್ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟಲ್ಲಿ 10 ಅವರು 12 ಅವರು ಈಗಾಗಲೇ ತಿದ್ದುಪಡಿ ತಗೊಂಬಂದ್ಬಿಟ್ಟಿದ್ದಾರೆ. ಕಾರ್ಮಿಕ ಕಾನೂನುಗಳ ಸಂಹಿತೆಯನ್ನು ಹಿಂಬಾಗಿಲಿನಿಂದ ಜಾರಿ ಮಾಡ್ತಾ ಇದ್ದಾರೆ. 300ಕ್ಕಿಂತ ಕಡಿಮೆ ಇರುವಂಥ ಕಾರ್ಖಾನೆಗಳಲ್ಲಿ ಕಾರ್ಮಿಕ ಕಾನೂನುಗಳು ಇರಲ್ಲ ಅಂತೇಳಿ ಏನು ಕೇಂದ್ರ ಸರ್ಕಾರ ಹೇಳಿದೆ, ಅದು ರಾಜ್ಯ ಸರ್ಕಾರ ಕೂಡ ಜಾರಿ ಮಾಡ್ತಾ ಇದೆ. ಒಂದೇ ನಾಣ್ಯದ ಎರಡು ಮುಖದ ರೀತಿಯಲ್ಲಿ ಸಿದ್ದರಾಮಯ್ಯ ಮತ್ತು ನರೇಂದ್ರ ಮೋದಿ ಇಬ್ಬರೂ ಇದ್ದಾರೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ.
JCTU ಮತ್ತು SKM ಸಂಯುಕ್ತ ಕಿಸಾನ್ ಮೋರ್ಚಾ ಜಂಟಿ ಕರೆ ಇದು. ಇವತ್ತು ದೇಶದಾದ್ಯಂತ ಬಹುದೊಡ್ಡ ಚಾರಿತ್ರಿಕ ಮುಷ್ಕರವನ್ನು ರೈತರು, ಕಾರ್ಮಿಕರು, ಕೂಲಿಕಾರರು ಹಾಗೆಯೇ ಇತರೆ ನಾಗರಿಕರು ಸೇರಿ ಮಾಡ್ತಾ ಇರುವಂಥ ಒಂದು ಮಹಾ ಮುಷ್ಕರ. ನಮ್ಮ ಭಾರತದ ಚರಿತ್ರೆಯಲ್ಲಿ ಬಹುದೊಡ್ಡ ಮುಷ್ಕರ ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾದಂಥ ಪ್ರಶ್ನೆ ಎದ್ದಿರುವುದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ನೀತಿಗಳನ್ನು ಏನು ಜಾರಿ ಮಾಡೋದಕ್ಕೆ ಇವತ್ತು ಹೊರಟಿದ್ದಾವೆ, ಅವುಗಳು ಇವತ್ತು ಈ ಎಲ್ಲ ಜನಸಮುದಾಯಗಳನ್ನು ಬಹುದೊಡ್ಡ ರೀತಿಯಲ್ಲಿ ಬಾಧಿಸ್ತಾ ಇದ್ದಾವೆ.
ರೈತರು ಇವತ್ತು ತಮ್ಮ ಜಮೀನುಗಳನ್ನು ಕಳ್ಕೊಂಡು ಅವರು ಬೀದಿಗೆ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ದೊಡ್ಡ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳಿಗೆ ಇವತ್ತು ಅವರು ಕಾರ್ಪೊರೇಟ್ ಕೃಷಿ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ರೈತರು ವ್ಯಗ್ರರಾಗಿದ್ದಾರೆ. ಅದೇ ರೀತಿಯಲ್ಲಿ ಕಾರ್ಮಿಕರು, ಈ ದೊಡ್ಡ ಬಂಡವಾಳದಾರರು ತಮ್ಮ ಒಂದು ಆರ್ಥಿಕ ಬಿಕ್ಕಟ್ಟನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅವರು ಇವತ್ತು ಒಂದು ಕಡೆ ದೇಶದ ಎಲ್ಲ ರೀತಿಯ ಸಂಪನ್ಮೂಲಗಳು, ಬಜೆಟ್ ಸಂಪನ್ಮೂಲ ಇರ್ಬೋದು, ಭೂ ಸಂಪನ್ಮೂಲ ಇರ್ಬೋದು, ಗಣಿ ಸಂಪನ್ಮೂಲ ಇರ್ಬೋದು, ಸಮುದ್ರದ ಒಳಗಡೆ ಇರುವಂಥ ಸಂಪನ್ಮೂಲ ಇರ್ಬೋದು, ಅಥವಾ ನೀರಿನ ಸಂಪನ್ಮೂಲ ಇರ್ಬೋದು, ಆಕಾಶ ಇರ್ಬೋದು, ಅಥವಾ ಸಾರ್ವಜನಿಕ ಉದ್ಯಮಿಗಳ ಸಂಪನ್ಮೂಲ ಇರ್ಬೋದು, ಕಾಡು ಇರ್ಬೋದು, ಅರಣ್ಯ ಇರ್ಬೋದು, ಎಲ್ಲವನ್ನ ಲೂಟಿ ಮಾಡಬೇಕು ಅಂತೇಳಿ ಅವರು ಬಯಸ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲವನ್ನು ಖಾಸಗೀಕರಿಸಿ ಅಂತ ಒಂದು ಕಡೆ ಅವರು ಒತ್ತಡ ಹೇರ್ತಾ ಇದ್ದಾರೆ. ಅದನ್ನು ಇವತ್ತು ಎರಡೂ ಸರ್ಕಾರಗಳು ಜಾರಿ ಮಾಡ್ತಾ ಇರೋದ್ರಿಂದ ಅನೇಕ ಕಾರ್ಮಿಕ ವರ್ಗ ಮತ್ತು ನಾಗರಿಕರು ಅದರಿಂದ ಬಾಧಿತರಾಗಿದ್ದಾರೆ. ಅದಲ್ಲದೆ ಆ ಒಂದು ದೊಡ್ಡ ಬಂಡವಾಳದಾರರು ಕಾರ್ಮಿಕರ ಶ್ರಮವನ್ನು ಯಥೇಚ್ಛವಾಗಿ ದೋಚಬೇಕು ಅಂತ ಅವರು ಬಯಸ್ತಾ ಇದ್ದಾರೆ. ಸೊ ಆ ಕಾರಣದಿಂದ ಅವರು ಒಂದು ಕಡೆ ಆಧುನಿಕ ತಂತ್ರಜ್ಞಾನ, ಈ ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನು ಕರಿತೀವಿ, ಕೃತಕ ಬುದ್ಧಿಮತ್ತೆ, ಅದನ್ನು ಬಳಕೆ ಮಾಡಿ ಕಾರ್ಮಿಕ ಶ್ರಮವನ್ನು ಕಡಿಮೆ ಮಾಡಬೇಕು ಅಂತ. ಇರುವಂಥ ಕಾರ್ಮಿಕರು 8 ತಾಸಲ್ಲ 12 ತಾಸು ದುಡಿಬೇಕು ಅಂತೇಳಿ ಇವತ್ತು ಒತ್ತಡ ಹೇರ್ತಾ ಇದ್ದಾರೆ. ಇಡೀ ಜಗತ್ತಿನ ಕಾರ್ಮಿಕ ವರ್ಗ, ರೈತಾಪಿ ಜನ, ದುಡಿಯುವಂಥ ಜನ ಮಾಸಿಕ 36,000 ರೂಪಾಯಿ ಆದರೂ ಕನಿಷ್ಠ ವೇತನ ಇರಬೇಕು ಅಂತ ಹೇಳುವಾಗ ಅದ್ರ ಬಗ್ಗೆ ಯಾವುದೇ ಕಾಳಜಿಯನ್ನು ವಹಿಸ್ದೇನೆ, ಅಲ್ಲಲ್ಲ ನೀವು 8 ತಾಸಲ್ಲ 12 ತಾಸು ದುಡಿಬೇಕು ಅಂತೇಳಿ ಇವತ್ತು ಒತ್ತಾಯ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಕಾರ್ಮಿಕರು ಮುಷ್ಕರ ಮಾಡಬಾರದು, ರೈತಾಪಿ ಜನ ಹೋರಾಟ ಮಾಡಬಾರದು, ಚೌಕಾಸಿ ಮಾಡಬಾರದು, ಸಂಘ ಕಟ್ಟಬಾರದು, ಈ ರೀತಿಯ ಒಂದು ನಿರ್ಬಂಧಗಳನ್ನು ಹೇರೋದ್ರ ಮೂಲಕ ಇವತ್ತು ಪ್ರಜಾಪ್ರಭುತ್ವ ಹಕ್ಕುಗಳನ್ನು ಮೊಟಕು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಏನು ತರ್ತಾ ಇದೆ ಸರ್ಕಾರ ಕಾನೂನುಗಳು, ಆ ಕಾನೂನು ಅಡಿಯಲ್ಲಿ ಏನಾಗ್ತಿದೆ, ಮಹಿಳಾ ಕಾರ್ಮಿಕರಿಗೆ ರಾತ್ರಿ ಪಾಳಿ ಮಾಡಬೇಕು, 12 ಅವರ್ ಡ್ಯೂಟಿ ಮಾಡಬೇಕು. ಪ್ರತಿಯೊಂದು ಗಾರ್ಮೆಂಟ್ಸಲ್ಲಿ ಇವಾಗ ರಾತ್ರಿ ಪಾಳಿ ಮಾಡ್ಬೇಕಂದ್ರೆ ತುಂಬ ಕಷ್ಟ ಇದೆ. ಯಾಕಂದರೆ ಹಗಲೊತ್ತು ಮಹಿಳೆಯರು ಓಡಾಡೋದೇ ಕಷ್ಟ ಇದೆ ಇವಾಗ. ಅವ್ರು ರಾತ್ರಿ ಪಾಳಿ ಮಾಡಿ ಮನೆಗೆ ಹೋಗಿ ಸೇರೋದಂತೂ ಗ್ಯಾರಂಟಿ ಇಲ್ಲ. ಸರ್ಕಾರ ನೋಡ್ತಾ ಇದೆಯಲ್ವ, ಒಂದೊಂದು ನಿಮಿಷಕ್ಕೂ ರೇಪ್ಗಳಾಗ್ತಿದೆ, ಒಂದೊಂದು ನಿಮಿಷಕ್ಕೂ ಕೊಲೆಗಳಾಗ್ತಾ ಇದೆ, ಏನೆಲ್ಲ ಮಹಿಳೆಯರ ಮೇಲೆ ಆಗ್ತಾಯಿದೆ ಅತ್ಯಾಚಾರಗಳು. ಅದು ನೋಡಿಕೊಂಡು ಕೂಡ ಈ ಸರ್ಕಾರ ರಾತ್ರಿ ಪಾಳಿ ಮಾಡ್ಬೇಕನ್ನೋದು ಇದೆಯಲ್ಲ, ಅದು ಯಾವ ಕಾರಣಕ್ಕೂ ನಾವು ಒಪ್ಪೋದಿಲ್ಲ. ಎಲ್ಲ ಮಹಿಳೆಯರು ಇಲ್ಲಿ ದೊಡ್ಡ ಮಟ್ಟಕ್ಕೆ ಬಂದೇನೆ ನಾವು ಅದು ಒಪ್ಪೋದಿಲ್ಲ, ಅದು ತೆಗಿಲೇಬೇಕು. ಮತ್ತು 8 ಅವರ್ ಕೆಲಸ ನಮ್ಮದೇನಿದೆ ಅದು ನಾವು ಮಾಡೇ ಮಾಡ್ತೀವಿ, 12 ಅವರ್ ಡ್ಯೂಟಿ ನಾವು ಮಾಡೋದಿಲ್ಲ ಅಂತ ಹೇಳಿ ಇವತ್ತಿ ಒಂದು ಹೋರಾಟದ ಮೂಲಕ ನಾವು ತಿಳಿಸ್ತಾ ಇದ್ದೀವಿ ಇಲ್ಲಿ.
ಈ ಹಿಂದೆ ಕೆಲವು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಹೇಳಿಕೆ ಕೊಟ್ಟರು, 72 ಅವರ್ ಕೆಲಸ ಮಾಡಬೇಕು. ನಾನು ಹೇಳಿ 72 ಅವರ್ ಕೆಲಸ ಮಾಡ್ತಾಯಿದ್ದೆ, ಹೆಂಡ್ತಿ ಮುಖ ನೋಡ್ಕೊಂಡು ಯಾಕಿರ್ತೀರಾ ಇದೆಲ್ಲ. ಈಗ ಅವ್ರಿಗೆ ನಾವು ಹೇಳಲಿಕ್ಕೆ ಇಷ್ಟಪಡೋದು ಏನಂದರೆ, ನೀವು ನಿಮ್ಮ ಮಕ್ಕಳನ್ನ ತಂದು ಯಾವುದಾನ ಒಂದು ಫ್ಯಾಕ್ಟ್ರಿಗೆ ಸೇರಿಸಿ 72 ಕೆಲಸ ಮಾಡಿಸಿ ನೋಡೋಣ.
ಆವಾಗ ನೀವು ಈ ಸ್ಟೇಟ್ಮೆಂಟ್ ಕೊಡ್ಬೋದು. ನೀವು ನಿಮಗೆ ಆದಂಥ ದುಡ್ಡು ಬರ್ತಾ ಇರ್ತದೆ, ನೀವು 72 ಅವರ್ ಫ್ಯಾಕ್ಟ್ರಿ ಒಳಗೆ ಇದ್ದರೆ 72 ಅವರ್ ಏನು ಮಾಡ್ತಿರ್ತೀರಿ ಅನ್ನೋದು ಮುಖ್ಯ. ಫ್ಯಾಕ್ಟ್ರಿಯಲ್ಲಿ ನೀವು ಸೋಫಾ ಹಾಸ್ಕೊಂಡು ಮಲಗಿರ್ತೀರಿ ಅನ್ನೋ 72 ಅವರು ಕೆಲಸ ಮಾಡ್ತಿರಲ್ಲ. ಹಾಗಾಗಿ 8 ಅವರ್ ಏನದೆ ಇದು ಯಾವುದೇ ಕಾರಣಕ್ಕೂ ಇದು ಸಡಿಲ ಆಗಬಾರ್ದು. 12 ಅವರ್ ಕೆಲಸಕ್ಕೆ ಈ ಕಾರ್ಮಿಕರನ್ನ ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ಕಾಯ್ದೆನ ಹಿಂಪಡಿಲೇಬೇಕಂತ ನಾವು ಒತ್ತಾಯಿಸ್ತೀವಿ. ಕಾರ್ಮಿಕರಂದರೆ ಅವ್ರಿಗೆ ಗುಲಾಮರ ಥರ ಭಾವಿಸ್ತಕ್ಕ ಅಂತ ಒಂದು ದಿನಗಳು ಅವರು ನೋಡ್ತಾ ಇದ್ದಾರೆ, ಎದುರು ನೋಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ. ಈಗಾಗಲೇ ಕಾರ್ಖಾನೆಗಳ ಪರಿಸ್ಥಿತಿ ಏನಾಗಿದೆ ಅಂದರೆ, ಈಗ ಕಾರ್ಖಾನೆಗಳಲ್ಲಿ ಪಾಳಿವಾರು ಇರ್ತದೆ. ಈಗ ಮಾಲೀಕರಾದರೆ ಅವರು ಜನರಲಲ್ಲಿ ಬರ್ತಾರೆ, ಜನರಲಲ್ಲಿ ಹೋಗ್ತಾರೆ, ಮತ್ತು ಅವ್ರಿಗೆ ಅವ್ರದ್ದೇ ಆದಂಥ ಲಾಭ ಬರುತ್ತೆ. ಆ ಲಾಭ ದುಡ್ಡು ಅವ್ರಿಗೆ ಎಲ್ಲ ನೋವನ್ನು ಮರೆಸ್ಬೋದೇನೋ. ಆದರೆ ಕಾರ್ಮಿಕರು ಪಾಳಿವಾರಲ್ಲಿ first shift, second shift, night shift ಅಂತ ಮಾಡ್ತಾ ಈಗಾಗಲೇ 8 ಅವರ್ ಕೆಲಸಕ್ಕೇ ಅವರ ಆರೋಗ್ಯ ಪರಿಸ್ಥಿತಿಗಳಲ್ಲಿ, ಅವರ ಜೀನ್ಗಳಲ್ಲಿ ವ್ಯತ್ಯಾಸ ತುಂಬ ಮಾರಕವಾದ, ಅದು ಕನಿಷ್ಠ ಕೂಲಿಗಳಿಗೆ ಅವ್ರಿಗೆ ಅವರ ಲೈಫ್ನ ಲೀಡ್ ಮಾಡಲಿಕ್ಕೆ ಬೇಕಾದಂಥ ಮೂಲ ವೇತನ ಸುಧಾ ಸಿಗದೇ ಇರೋಂಥ ಪರಿಸ್ಥಿತಿಯಲ್ಲಿ ಅವರ ಆರೋಗ್ಯನೂ ಹಾಳು ಮಾಡಿಕೊಂಡು ಹಗಲು ರಾತ್ರಿ ಅನ್ನೋ ಥರ ಕೆಲಸ ಮಾಡ್ತಿರುವಾಗ 8 ಅವರೇ ಹೊರೆ ಆಗ್ತಿರ್ತಕ್ಕಂಥ ಈ ದಿನಗಳಿದು.
ಇವತ್ತು ದೇಶವ್ಯಾಪಿಯಾಗಿ ಪ್ರಮುಖ ಕಾರ್ಮಿಕ ಸಂಘಟನೆಗಳು ಕೇಂದ್ರ ಸರ್ಕಾರದ ಜನವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಒಂದು ದೇಶವ್ಯಾಪಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾವೆ. ನಮ್ಮ ಅಖಿಲ ಭಾರತ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ಕೂಡ ಇದೇ ದಿವಸ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ನಮ್ಮ ರಾಜ್ಯ ಘಟಕ ಕೂಡ ಇದಕ್ಕೆ ಬೆಂಬಲವನ್ನು ನೀಡಿದೆ. ಪ್ರಮುಖವಾಗಿ ನಮ್ಮ ಸರ್ಕಾರಿ ನೌಕರರಿಗೆ ಏನು ನಿಶ್ಚಿತ ಪಿಂಚಣಿ ವ್ಯವಸ್ಥೆ ಇತ್ತೋ ಅದನ್ನು ಕಿತ್ತಾಕಿ PFRDA ಕಾಯ್ದೆ ಮತ್ತು NPS ಮತ್ತು UPS ಯೋಜನೆಗಳ ಮೂಲಕ ಪಿಂಚಣಿ ವ್ಯವಸ್ಥೆಯನ್ನು ಖಾಸಗೀಕರಣ ಮಾಡಲಾಗಿದೆ. ಇದು ವ್ಯಾಪಕವಾಗಿ ಕಾರ್ಪೊರೇಟ್ ಕಂಪನಿಗಳಿಗೆ ಲಾಭ ತಂದುಕೊಡ್ತಾ ಇದೆ. ಮತ್ತು ನೌಕರರ ಏನು ವಂತಿಗೆ ಹಣ ಇದೆ, ಪಿಂಚಣಿ ಹಣ, ಅವೆಲ್ಲ ಕೂಡ ಸ್ಟಾಕ್ ಮಾರ್ಕೆಟ್ಗೆ ಹರಿದು ಹೋಗ್ತಾ ಇದೆ. ಇದರ ವಿರುದ್ಧ ಮತ್ತೆ ಓಲ್ಡ್ ಪೆನ್ಷನ್ ಸ್ಕೀಮ್, ಹಳೆಯ ನಿಶ್ಚಿತ ಪಿಂಚಣಿ ವ್ಯವಸ್ಥೆಯನ್ನು ಮರುಸ್ಥಾಪಿಸಬೇಕು ಅನ್ನುವಂತಹ ಒಂದು ಪ್ರಮುಖ ಬೇಡಿಕೆಯನ್ನು ಇವತ್ತು ಏನು ಒಟ್ಟಾರೆ JCTU ನೇತೃತ್ವದಲ್ಲಿ ಮುಷ್ಕರ ನಡೀತಾ ಇದೆ, ಅದರ ಪ್ರಮುಖ ಡಿಮ್ಯಾಂಡ್ಗಳಲ್ಲಿ ಇದು ಒಂದು ಡಿಮ್ಯಾಂಡ್ ಕೂಡ ಆಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ನೌಕರರ ಒಕ್ಕೂಟ ಕೂಡ ಬೆಂಬಲವನ್ನು ನೀಡಿದೆ. ಇದರ ಜೊತೆಗೆ ನಮ್ಮ ಹಲವಾರು ಬೇಡಿಕೆಗಳು, ಸುಮಾರು ನಮ್ಮ ರಾಜ್ಯದಲ್ಲಿ 2,60,000 ಹುದ್ದೆಗಳು ವಿವಿಧ ಇಲಾಖೆಗಳಲ್ಲಿ ಖಾಲಿ ಇದ್ದಾವೆ. 3 ಲಕ್ಷಕ್ಕೂ ಹೆಚ್ಚು ನೌಕರರು ಹೊರಗುತ್ತಿಗೆ ಮತ್ತು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲರಿಗೂ ಕೂಡ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು, ಖಾಲಿ ಹುದ್ದೆ ಭರ್ತಿ ಆಗಬೇಕು ಮತ್ತು ಇನ್ನೂ ಹಲವು ಬೇಡಿಕೆಗಳನ್ನು ನಾವು ಈ ಸಂದರ್ಭದಲ್ಲಿ ಇಟ್ಕೊಂಡು ಇದಕ್ಕೆ ಈ ಮುಷ್ಕರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ.
ಈ ಮುಷ್ಕರಕ್ಕೆ ರೈತ ಮತ್ತು ಕಾರ್ಮಿಕ ಸಂಘಟನೆಗಳು ಬೆಂಬಲ ನೀಡಿದ್ದವು. ಕರ್ನಾಟಕದಲ್ಲಿ ಬಹುತೇಕ ಜಿಲ್ಲಾ ಮತ್ತು ತಾಲೂಕಾ ಕೇಂದ್ರಗಳಲ್ಲಿ ಮುಷ್ಕರ ನಡೆದ ಬಗ್ಗೆ ವರದಿಯಾಗಿದೆ.